Hi guys, welcome back to Food and Fun YouTube channel. ಸಾಧಾರಣವಾಗಿ ಕ್ಯಾಬೇಜ್ ಪಲ್ಯ ಮಾಡೋದು ಹೇಗೆ ಅಂತ ಎಲ್ರಿಗೂ ಗೊತ್ತಿರ್ತದೆ, ಆದರೆ ನಾವು ಹೇಗೆ ಮಾಡ್ತೇವೆ ಅಂತ ಇವತ್ತು ನೋಡ್ಕೊಂಡು ಬರೋಣ. ಸೊ ಈಗ ಒಂದು ಬಾಣಲೆಗೆ ಎಣ್ಣೆ ತಕ್ಕೊಂಡು ಅದಕ್ಕೆ ಒಂದು ಎರಡು ಮೂರು ಬೆಳ್ಳುಳ್ಳಿ, ಆಮೇಲೆ ಸಾಸಿವೆ, ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಕಡಲೆಬೇಳೆ, ಆಮೇಲೆ ಸ್ವಲ್ಪ ಉದ್ದಿನಬೇಳೆ ಹಾಕಿ ಎಣ್ಣೆಯಲ್ಲಿ ಚೆಂದ ಫ್ರೈ ಮಾಡಬೇಕು. ಫ್ರೈ ಆಗ್ತಾ ಇರುವಾಗ ಅದಕ್ಕೆ ಸ್ವಲ್ಪ ಒಂದು ನಾಲ್ಕರಿಂದ ಐದು ಕಾಯಿಮೆಣಸು, ಎರಡು ಸಣ್ಣದಾದರೆ ಎರಡು ಈರುಳ್ಳಿ, ಮತ್ತು ದೊಡ್ಡ ಸೈಜಿದ್ದು ಈರುಳ್ಳಿ ಆದರೆ ಒಂದೇ ಸಾಕಾಗ್ತದೆ. ಇಷ್ಟನ್ನು ನಾವೀಗ ಮೊದಲು ಚೆಂದ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇದೆ ನೋಡಿ, ಅದರದ್ದು ಈರುಳ್ಳಿದು ಸ್ವಲ್ಪ ಸಾಫ್ಟಾಗಿ ಕಲರ್ ಚೇಂಜ್ ಆಗ್ತಾ ಬರಬೇಕು. ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ ನೋಡಿ. ಲೋ ಫ್ಲೇಮಲ್ಲಿ ಇಡಬೇಕು ಮಾತ್ರ, ಹೈ ಫ್ಲೇಮಲ್ಲಿ ಇಟ್ಟರೆ ಕೂಡ ಅದು ಒಮ್ಮೆಲೆ ಕಲರ್ ಚೇಂಜ್ ಆಗ್ತದೆ. ಹಾಗೆ ಆಗೋದು ಬೇಡ, ಹೀಗೆ ಸ್ಲೋ ಅಲ್ಲಿ ಆಗ್ತಾ ಹೋಗ್ತಾ ಇದೆ ನೋಡಿ. ಈರುಳ್ಳಿ ಸಾಫ್ಟ್ ಆಗ್ತಾ ಬರುವಾಗ ಅದಕ್ಕೆ ಟೊಮೆಟೊ ಹಾಕಬೇಕು. ಟೊಮೆಟೊ ಒಂದು ಸಾಕು, ನಾನು ಒಂದೇ ಹಾಕಿದ್ದು. ಅದನ್ನು ಕೂಡ ಹಾಗೆ ಎಣ್ಣೆಯಲ್ಲಿ ಚೆಂದ ಫ್ರೈ ಮಾಡಬೇಕು. ಆಮೇಲೆ ನಾವು ಅದು ಫ್ರೈ ಆಗ್ತಾ ಇರ್ತದಲ್ಲ, ಈ ಸೈಡಲ್ಲಿ ಕಟ್ ಮಾಡಿಟ್ಟ ಕ್ಯಾಬೇಜ್ ಇರ್ತದಲ್ಲ, ಕ್ಯಾಬೇಜನ್ನು ಹಾಕೋದು ಅದಕ್ಕೆ. ನಮ್ಮದು ಇವತ್ತು ಕ್ಯಾಬೇಜ್ ಅಣ್ಣ ಕಟ್ ಮಾಡಿದ್ದು, ನಾವು ಕಟ್ ಮಾಡಲಿಕ್ಕೆ ಹೋಗಲಿಲ್ಲ, ಅವ್ರು ಕಟ್ ಮಾಡ್ತೇನೆ ಅಂತ ಹೇಳಿದರು. ಸೊ ಕಟ್ ಮಾಡಲಿಕ್ಕೆ ಕೊಟ್ಟದ್ದು. ಇವರು ಅದು ಹೋಟೆಲಲ್ಲಿ ಕಟ್ ಮಾಡುವಾಗ ದೊಡ್ಡ ದೊಡ್ಡದು ಕಟ್ ಮಾಡಿ ಕೊಟ್ಟಿದ್ದಾರೆ. ಅದು ಏನಾಗುವುದಿಲ್ಲ, ಅದು ಬೆಂದಾಗ ಸರಿ ಆಗ್ತದೆ ಅದು. ಆದರೆ ಕೂಡ ಇಷ್ಟು ದೊಡ್ಡದು ಬೇಡ ಅಂತ ನಾವು ಅಲ್ಲಿ ಕತ್ತರಿಯಲ್ಲಿ ಪ್ಲೇಟಲ್ಲಿ ಇಟ್ಟದ್ದಲ್ಲಿ ಕಟ್ ಮಾಡ್ತಾ ಇದ್ದೇವೆ ನೋಡಿ. ಅದು ಸಣ್ಣ ಸಣ್ಣದಾದರೆ ಬೇಗ ಬೆಂತದಲ್ಲ, ಇಲ್ಲದ್ರೆ ಸ್ವಲ್ಪ ಲೇಟ್ ಆಗ್ತದಲ್ಲ. ಸೊ ಹಾಗೆ ಈಗ ನೋಡಿ ಕತ್ತರಿಯಲ್ಲಿ ಕಟ್ ಮಾಡ್ತಾ ಇದ್ದೇವೆ. ಕಟ್ ಮಾಡ್ತಾ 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 ಅದು ತುಂಬ ಇರ್ತದಲ್ಲ, ಹಾಗೆ ಕಟ್ ಮಾಡ್ತಾನೆ ಇರಬೇಕಾಗ್ತದೆ. ಕಟ್ ಮಾಡಿದ ನಂತರ ಅದನ್ನು ಟೊಮೆಟೊ ಎಲ್ಲ ಅದು ಫ್ರೈ ಆಗಿದೆಲ್ಲ, ಅದಕ್ಕೆ ಕಟ್ ಮಾಡಿಟ್ಟ ಕ್ಯಾಬೇಜನ್ನು ಕೂಡ ಹಾಕೋದು. ಹಾಕಿದ ಮೇಲೆ ಅದನ್ನು ಕೂಡ ನಾವು ಟೊಮೆಟೊ ಈರುಳ್ಳಿಯನ್ನೆಲ್ಲ ಹೇಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ತೇವೆ ಹಾಗೆ ಇದನ್ನು ಕೂಡ ಚಂದ ಮಾಡಿ ಫ್ರೈ ಮಾಡಬೇಕು. ನೋಡಿ ಹೇಗೆ ಫ್ರೈ ಆಗ್ತಾ ಉಂಟು. ಎಣ್ಣೆ ಫಸ್ಟಿಗೆ ಸ್ವಲ್ಪ ಜಾಸ್ತಿ ತಗೊಂಡ್ರೆ ನಮಗೆ ಒಳ್ಳೆಯದಾಗ್ತದೆ. ಫಸ್ಟಿಗೆ ನಾವು ಸ್ವಲ್ಪ ಎಣ್ಣೆ ತಗೊಂಡ್ರೆ ಇದು ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಇಲ್ಲಿ. ಹಾಗೆ ನೋಡಿ ಫ್ರೈ ಆಗ್ತಾ ಇದೆ. ನಾವೀಗೆ ಕ್ಯಾಬೇಜನ್ನು ಫಸ್ಟಿಗೆ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಹೀಗೆ ಕ್ಯಾಬೇಜ್ ತುಂಬ ಹಸಿ ವಾಸನೆ ಬರ್ತದಲ್ಲ, ಎಷ್ಟೋ ಜನರು ಕ್ಯಾಬೇಜ್ ತಿನ್ನುವುದಿಲ್ಲ, ಅದರದ್ದು ಸ್ಮೆಲ್ ಹಸಿ ವಾಸನೆಗೋಸ್ಕರನೇ ಕ್ಯಾಬೇಜ್ ತಿನ್ನುವುದಿಲ್ಲ, ಎಷ್ಟೋ ಜನರಿಗೆ ಆಗುವುದಿಲ್ಲ. ನಮ್ಮನೇಲಿ ಒಂದು ಇಬ್ಬರಿಗೆ ಆಗುವುದಿಲ್ಲ ಕ್ಯಾಬೇಜ್, ಅದು ಹಸಿ ವಾಸನೆ ಬರ್ತದೆ, ಅದು ಬೇಡ ಅಂತ ಹೇಳ್ತಾರೆ, ಮಾಡಬೇಡಿ ಅಂತ.
ಹಾಗೆ ಇದು ನೋಡಿ, ಎಣ್ಣೆಯಲ್ಲಿ ಫಸ್ಟೇ ಫ್ರೈ ಆದರೆ ಕೆಲವೊಬ್ರು ಎಂತ ಮಾಡ್ತಾರೆ ಗೊತ್ತುಂಟಾ, ಕ್ಯಾಬೇಜ್ ಈರುಳ್ಳಿ ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ತಾರೆ, ಆಮೇಲೆ ಕ್ಯಾಬೇಜ್ ಹಾಕಿದ ಮೇಲೆ ಡೈರೆಕ್ಟಾಗಿ ನೀರು ಹಾಕ್ತಾರೆ. ಡೈರೆಕ್ಟಾಗಿ ನೀರು ಹಾಕಿದಾಗ ಅದು ಕ್ಯಾಬೇಜ್ ಹಸಿ ವಾಸನೆ ಬರುವುದು. ನಾವು ಮೊದಲಿಗೆ ಹೀಗೆ ಎಣ್ಣೆಯಲ್ಲಿ ಚಂದ ಮಾಡಿ ಫ್ರೈ ಮಾಡಿದರೆ ಅದು ಹಸಿ ವಾಸನೆ ಬರುವುದಿಲ್ಲ. ನೋಡಿ, ಹೀಗೆ ಫಸ್ಟ್ ನಾವು ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಅರಶಿನ ಆಗಲೇ ಹಾಕಿ ಕೂಡ ಕೆಲವೊಬ್ಬರು ಫ್ರೈ ಮಾಡ್ತಾರೆ. ನಮ್ಮದು ಅಮ್ಮ ಎಲ್ಲ ಹೀಗೆ ಎಣ್ಣೆಯಲ್ಲಿ ಕ್ಯಾಬೇಜ್ ಫ್ರೈ ಆಗ್ತಾ ಇರುವಾಗಲೇ ಅರಶಿನ ಹಾಕ್ತಾರೆ. ನಾನು ಮಾತ್ರ ಈಗ ಹಾಕುದಿಲ್ಲ, ನಾನು ಸ್ವಲ್ಪ ಹೊತ್ತಾದ ಮೇಲೆ ಮತ್ತೆ ಹಾಕುದು ನಾವು. ಮತ್ತು ನೋಡಿ ಫ್ರೈ ಆಗ್ತಾ ಇದೆ ಈಗ. ಅದರದ್ದು ಕ್ಯಾಬೇಜಿದೆ ಕಲರ್ ಚೇಂಜ್ ಆಗ್ತದೆ, ಬೆಂದಾಗ ಕಲರ್ ಬೇರೆ ಆಗ್ತದೆ ಅಲ್ಲ. ಈಗ ನೋಡಿ ಎಣ್ಣೆಯಲ್ಲಿ ಆಗ ಹೇಗೆ ಇತ್ತು, ಈಗ ಫ್ರೈ ಆಗ್ತಾ ಬರುವಾಗ ಹೇಗೆ ಹೇಗೆ ಆಯಿತು ನೋಡಿ, ಫ್ರೈ ಆಗ್ತಾ ಇದೆ. ಇದು ಕೂಡ ಹಾಗೆ ಲೋ ಫ್ಲೇಮಲ್ಲಿ ಇಡಬೇಕು. ನಾವು ತುಂಬ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ತೇವಲ್ಲ, ಒಮ್ಮೆಲೆ ಹೈ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಲಿಕ್ಕೆ ಕೂಡ ಆಗುದಿಲ್ಲ ಇದು. ಹಾಗೆ ಲೋ ಫ್ಲೇಮಲ್ಲಿ ಇಡಬೇಕು. ಬೇಯ್ತಾ ಇದೆ ಈಗ. ಸ್ಪೂನಲ್ಲಿ ಕೈ ಕೂಡ ಬಿಡಬಾರ್ದು, ಅಂದರೆ ಎಣ್ಣೆ ಮಾತ್ರ ಇರುವುದಲ್ಲ, ನೀರು ಹಾಕಲಿಲ್ಲಲ್ಲ. ಹಾಗೆ ನಾವು ಸ್ಪೂನಲ್ಲಿ ಆಚೆ ಈಚೆ ಮಾಡ್ತಾನೆ ಇರಬೇಕು ಫ್ರೈ ಆಗುವಾಗ, ಇಲ್ಲಾಂದರೆ ಅಡಿ ಕುತ್ಕೊಂಡ್ರೆ ಅದು ಕೂಡ ಕಷ್ಟ ಆಗ್ತದೆ. ಮತ್ತೆ ಪಲ್ಯ ಮಾಡಲಿಕ್ಕೆ ಅಲ್ವಾ, ಮತ್ತೆಂತ ಮಾಡಲಿಕ್ಕೆ ಕೂಡ ಆಗುದಿಲ್ಲ. ಹಾಗೆ ನೋಡಿ ಚಂದ ಫ್ರೈ ಆಗ್ತಾ ಇದೆ ಅದು ಎಣ್ಣೆಯಲ್ಲಿ. ಎಣ್ಣೆಯಲ್ಲಿ ಫ್ರೈ ಆಗುವಾಗ ಒಂದು ಸ್ಮೆಲ್ ಬರ್ತದೆ ಅದರದ್ದು, ಅಂದರೆ ಹಸಿ ಹಸಿ ಸ್ಮೆಲ್ ಇರ್ತದೆ, ಅದು ಹೋಗುದು ಗೊತ್ತಾಗ್ತದೆ. ಎಣ್ಣೆಯಲ್ಲಿ ಫ್ರೈ ಆದ ತಕ್ಷಣ ಅದು ಸ್ಮೆಲ್ ಒಂದು ಹೋಗ್ತದೆ. ಮತ್ತೆ ನೋಡಿ ಅದು ಫ್ರೈ ಆಗ್ತಾ ಇರುವಾಗಲೇ ನಾವು ಉಪ್ಪು ಹಾಕಿದರೆ, ಫಸ್ಟ್ ಎಣ್ಣೆಯಲ್ಲಿ ಫ್ರೈ ಆಗುವಾಗಲೇ ಉಪ್ಪು ಹಾಕಿದರೆ ಅದು ಚಂದ ಮಾಡಿ ನೋಡಿ ಹೀರಿಕೊಳ್ತದೆ ಉಪ್ಪು ಅಂಶ ಎಲ್ಲ. ನೋಡಿ ಹೇಗೆ ಆಗ್ತಾ ಇದೆ, ಸಾಫ್ಟ್ ಆಗ್ತಾ ಬಂತು ಅದು. ಇನ್ನು ನಾವು ಅದಕ್ಕೆ ಇದೆಲ್ಲ ರೆಡಿ ಮಾಡುವ, ಮೆಣಸಿನ ಹುಡಿ ಎಲ್ಲ ಬೇಕಲ್ಲ. ಕ್ಯಾಬೇಜ್ ಪಲ್ಯ ಅಂದರೆ ಅದು ಸ್ವಲ್ಪ ಖಾರ ಖಾರ ಇದ್ದರೆ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಸೊ ಸ್ವಲ್ಪ ಮೆಣಸಿನ ಹುಡಿ, ಆಮೇಲೆ ಮೆಣಸಿನ ಹುಡಿ ಫುಲ್ ಸ್ಪ್ರೆಡ್ ಮಾಡಬೇಕು ಅದನ್ನು ನೋಡಿ. ಮೆಣಸಿನ ಹುಡಿ ಆಮೇಲೆ ಸಾಂಬಾರು ಹುಡಿ ಏನಾದರೂ ಮನೆಯಲ್ಲಿದ್ದರೆ ಅದನ್ನು ಕೂಡ ಹಾಕ್ಬೋದು, ಇಲ್ಲದ್ರೆ ಗರಂ ಮಸಾಲೆ ಇದ್ದರೆ ಅದು ಕೂಡ ಹಾಕ್ಬೋದು. ನಾವು ಅದು ಗರಂ ಮಸಾಲೆ ಹಾಕುವುದಿಲ್ಲ, ಹಾಗೆ ಪಲ್ಯಕ್ಕೆಲ್ಲ ಸಾಂಬಾರು ಹುಡಿ ಇದ್ದರೆ ಒಮ್ಮೊಮ್ಮೆ ಅರ್ಜೆಂಟಿಗೆ ಹಾಕ್ತೇವೆ, ಇಲ್ಲಾಂದರೆ ನಮ್ಮದು ಮನೆಯಲ್ಲೇ ಎಲ್ಲ ಕೊತ್ತಂಬರಿ ಜೀರಿಗೆ ಎಲ್ಲ ಫ್ರೈ ಮಾಡಿ ಎಣ್ಣೆಯಲ್ಲಿ ಪುಡಿ ಮಾಡಿಟ್ಟ ಸಾಮಾನು ನಾವು ಮೊದಲೇ ಇಟ್ಟಿರ್ತೇವೆ. ನಾವು ಪಲ್ಯಕ್ಕೆಲ್ಲ ಅದನ್ನೇ ಹಾಕುದು ಹೆಚ್ಚಾಗಿ.
ಇಲ್ಲಾಂದರೆ ಅಂಗಡಿಯಿಂದ ತಂದು ಹಾಕಬೇಕಲ್ಲ, ಅದು ನಮಗೆ ಒಳ್ಳೆಯದು ಕೂಡ ಅಲ್ಲ ಆರೋಗ್ಯಕ್ಕೆ. ಹಾಗೆ ಮೆಣಸಿನ ಹುಡಿ ಕೂಡ ಹಾಗೆ, ನಾವು ಫ್ರೈ ಮಾಡಿ ಮೆಣಸನ್ನು ಪುಡಿ ಮಾಡಿಟ್ಟು ಅದನ್ನು ಹಾಕಿದರೆ ತುಂಬ ಒಳ್ಳೆಯದು, ಅಂಗಡಿಯಲ್ಲಿ ತಂದು ನಾವು ಪುಡಿ ಹಾಕೋದಕ್ಕಿಂತ. ಇವತ್ತು ಮಾತ್ರ ಇದಕ್ಕೆ ನಾವು ಡೈರೆಕ್ಟ್ ಅಂಗಡಿಯಿಂದ ತಂದ ಮೆಣಸಿನ ಹುಡಿಯನ್ನೇ ಹಾಕಿದ್ದು. ಆದರೆ ಹೆಚ್ಚು ಜನರು ಮನೆಯಲ್ಲೇ ಪುಡಿ ಮಾಡಿ ಇಡ್ತಾರೆ, ಈಗಿನ ಪರಿಸ್ಥಿತಿಗೆಲ್ಲ ಆರೋಗ್ಯ ಹಾಳಾಗ್ತದೆ ಅಂತ. ಸೊ ನೋಡಿ, ಈಗ ಸ್ವಲ್ಪ ಅದು ಬೇಯ್ತಾ ಬರುವಾಗ ಮತ್ತೆ ನಾವೊಂದು ಒಂದು ಲೋಟ ಕೂಡ ಬೇಡ, ಒಂದು ಅರ್ಧ ಲೋಟ ನೀರು ಹಾಕಿದರೆ, ಅರ್ಧ ಮುಕ್ಕಾಲು ಲೋಟ ನೀರು ಹಾಕಿದರೆ ದೊಡ್ಡ ಲೋಟದಲ್ಲಿ ಇಷ್ಟು ಸಾಕಾಗ್ತದೆ ನೋಡಿ. ಸಣ್ಣ ಲೋಟ ಆದರೆ ಎರಡು ಲೋಟ ನೀರು ಬೇಕು. ಸ್ವಲ್ಪ ನೋಡಿ ಎಷ್ಟು ನೀರು ಹಾಕಿದ್ದೇವೆ ನಾವು, ಸ್ವಲ್ಪ ನೀರು ಹಾಕಿದ್ದು. ಹಾಕಿ ಆದ ನಂತರ ತೆಂಗಿನಕಾಯಿ, ಅಂದರೆ ಒಂದು ಹಿಡಿ ತೆಂಗಿನಕಾಯಿ ಸಾಕಾಗ್ತದೆ. ತೆಂಗಿನಕಾಯನ್ನು ಕೂಡ ಹಾಕೋದು ಅದಕ್ಕೆ, ಚೆಂದ ಮಾಡಿ ಫ್ರೈ ಮಾಡಬೇಕು. ಆಮೇಲೆ ಮಿಕ್ಸ್ ಮಾಡಬೇಕು. ಅಂದರೆ ಈಗ ನೀರು ಹಾಕಿದ್ದೇವೆಲ್ಲ, ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಅರಶಿನ ಹುಡಿ ಹಾಕಲಿಕ್ಕೆ. ನಿಜವಾಗಿ ಅದು ಬೇಯ್ತಿರುವಾಗಲೇ ಅರಶಿನ ಹುಡಿ ಹಾಕಬೇಕು, ಹೆಚ್ಚು ಜನರು ಹಾಗೆ ಹಾಕೋದು. ನಮ್ಮದು ಮಾತ್ರ ಸ್ವಲ್ಪ ಉಲ್ಟಾ, ನಾವು ಲಾಸ್ಟಿಗೆ ಹಾಕಿದ್ದು. ಈಗ ನೋಡಿ ಚಂದ ಬೇಯ್ತಾ ಉಂಟದು. ಉಲ್ಟಾ ಅಂತ ಅಲ್ಲ, ನಿಜವಾಗಿ ಹಾಕಬೇಕು, ನಮಗೆ ಮರ್ತೋದದು ಅದು, ಅದಕ್ಕೆ ನಾವು ಲಾಸ್ಟಿಗೆ ಹಾಕಿದ್ದು. ಈಗ ನೋಡಿ ಚಂದ ಬೆಂದಿದೆ. ಈಗ ಈಗ ಯಾವ ಹಸಿ ವಾಸನೆ ಕೂಡ ಬರ್ತಾ ಇಲ್ಲ. ಇದು ಕ್ಯಾಬೇಜ್ ಪಲ್ಯ ಅಂತ ಹೇಳಿದ ತಕ್ಷಣ ಹೆಚ್ಚಾಗಿ ಜನರು ಹೇಳುದು ಅದು ಹಸಿ ವಾಸನೆ ಬರ್ತದಲ್ಲ ಅಂತ. ಈಗ ನೋಡಿ ಬೆಂದಾಗಿದೆ, ಕ್ಯಾಬೇಜ್ ಪಲ್ಯ ರೆಡಿ ಆಗ್ತಾ ಬಂತು. ಲಾಸ್ಟಿಗೆ ನಾವು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟಿದ್ರೆ ಅದನ್ನು ಇದ್ದರೆ ನಾವು ಹಾಕ್ಬೋದು, ಇಲ್ಲದ್ರೆ ಏನಾಗೋದಿಲ್ಲ. ಕ್ಯಾಬೇಜಿಗೆ ಕೊತ್ತಂಬರಿ ಸೊಪ್ಪು ಬೇಕು ಅಂತಿಲ್ಲ, ಆದರೆ ಇದ್ದರೆ ಒಂದು ಪರಿಮಳ ಬರ್ತದಲ್ಲ, ಅದಕ್ಕೆ ಹಾಕೋದು ಅಷ್ಟೇ. ಇಷ್ಟೇ, ಇನ್ನು ಕ್ಯಾಬೇಜ್ ಪಲ್ಯ ರೆಡಿ ಆಯಿತು. ನಾವು ಮಾಡಿದ ರೀತಿಯಲ್ಲಿ ನೀವು ಕೂಡ ಟ್ರೈ ಮಾಡಿ. ಮತ್ತು ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ನಮ್ಮದು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಆದಷ್ಟು ಶೇರ್ ಮಾಡಿ, ಲೈಕ್ ಕಮೆಂಟ್ ಎಲ್ಲ ಮಾಡಿ. ಇನ್ನು ನೆಕ್ಸ್ಟ್ ಎಂಥ ರೆಸಿಪಿ ಇಟ್ಕೊಂಡು ಬರ್ತೇವೆ ಅಂತ ನೋಡುವ, ಕಾಯ್ತಾ ಇರಿ. ಬಾಯ್, thank you.